Chintamani ನಗರದ ಪ್ರಭಾಕರ್ ಬಡಾವಣೆಯ ನಿವಾಸಿ ಈರುಳ್ಳಿ ಕೃಷ್ಣಾರೆಡ್ಡಿ ಎಂಬುವರ ಕಾರಿನಲ್ಲಿ ಕಳ್ಳತನವಾಗಿದ್ದು, ಕೃಷ್ಣಾರೆಡ್ಡಿರವರು ಸೋಮವಾರ ತಮ್ಮ ಕೋಳಿ ಫಾರಂನ ಕೂಲಿ ಕಾರ್ಮಿಕರಿಗೆ ನೀಡಲಿ ಎಂದು ಮನೆಯಿಂದ 10 ಲಕ್ಷ ಹಣ ತೆಗೆದುಕೊಂಡು ಕಾರಿನ ಡಿಕ್ಕಿಯೊಳಗೆ ಇಟ್ಕೊಂಡು ಹಾಗೂ ಕೆನರಾ ಬ್ಯಾಂಕ್ನಲ್ಲಿ 5 ಲಕ್ಷ ರು ಹಣ ಡ್ರಾ ಮಾಡಿ ಕಾರಿನ ಮುಂಭಾಗದ ಸೀಟ್ನಲ್ಲಿ ಇಟ್ಕೊಂಡು ಹೋಗುವ ವೇಳೆ ಎನ್ಆರ್ ಬಡಾವಣೆಯ ಯಜ್ಞವಾಲ್ಯಂ ದೇವಾಲಯದ ಬಳಿ ಕಾರು ನಿಲ್ಲಿಸಿ ದೇವರ ದರ್ಶನ ಪಡೆಯಲು ದೇವಾಲಯದ ಒಳಗೆ ಹೋಗಿ ಬರುವಷ್ಟರಲ್ಲಿ ಕಿಡಿಗೇಡಿಯೊಬ್ಬ ಕಾರಿನ ಗಾಜು ಹೊಡೆದು ಮುಂಭಾಗದ ಸೀಟಿನಲ್ಲಿದ್ದ 5 ಲಕ್ಷ ಹಣ ದೋಚಿಕೊಂಡು ಹೋಗಿರುವ ಘಟನೆ ನಡೆದಿದೆ. ಇನ್ನು ಕಳ್ಳರು ಬ್ಯಾಂಕ್ ಬಳಿಯಿಂದಲೇ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿಕೊಂಡು ಬಂದು ಈ ಕೃತ್ಯವೆಸಗಿದ್ದಾರೆಂದು ತಿಳಿದು ಬಂದಿದೆ. ಹಾಡು ಹಗಲೇ ಜನನಿಬಿಡ ಪ್ರದೇಶದಲ್ಲಿ ನೂರಾರು ಜನ ಸಂಚರಿಸುವಾಗಲೇ ಕಾರಿನ ಗಾಜು ಹೊಡೆದು ಕಳ್ಳತನವಾಗಿರುವುದು ಸ್ಥಳೀಯ ಜನರಲ್ಲಿ ಆತಂಕ ಮೂಡಿಸಿದೆ. ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣಾ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಭೇಟಿ ನೀಡಿ ಪರಿಶೀಲನೆ ಮಾಡಿ ಘಟನೆ ಕುರಿತು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಬಿದಿವಪ್ಪ, ENEWS TV, Chintamani.